ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಮಂತ್ಲಿ ರೀಡಿಂಗ್ ಆಗಿರುತ್ತೆ. ಧನಸ್ಸು ರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ, ಏಂಜಲ್ guidance ಏನಿದೆ, ಹೇಗಿರುತ್ತೆ ಸೆಪ್ಟೆಂಬರ್ ತಿಂಗಳು ಧನಸ್ಸು ರಾಶಿಯವರಿಗೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಧನಸ್ಸು ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಹೇಗಿರುತ್ತೆ, ಯಾವ ದೇವರ ಆಶೀರ್ವಾದ ಇದೆ, ಏನು ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುವಂಥದ್ದು. ಜಾಸ್ತಿ ಕಾರ್ಡ್ ಬಿದ್ದು ಧನಸ್ಸು ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ. ಮತ್ತೆ ಜಾಸ್ತಿ ಕಾರ್ಡ್ಗಳೇ ಬೀಳ್ತದೆ. ಒಂದು ಕಾರ್ಡನ್ನು ತಗೊಳ್ಳೋಣ. ಧನಸ್ಸು ರಾಶಿಯವರಿಗೆ ಪ್ಲೀಸ್ ಒಂದೇ ಕಾರ್ಡ್ ಇರಲಿ. 3 ಕಾರ್ಡ್ ಬಿದ್ದಿದೆ ಹಂಗು. ರಕ್ಷಾಕಾಳಿಯವರ ಬ್ಲೆಸ್ಸಿಂಗ್ಸ್ ಇದೆ, ಮಾತಾರ ಬ್ಲೆಸ್ಸಿಂಗ್ಸ್ ಇದೆ, ಅರ್ಧನಾರೇಶ್ವರ ಸ್ವಾಮಿಗಳ ಬ್ಲೆಸ್ಸಿಂಗ್ಸ್ ಇದೆ. ಈ ಕಾರ್ಡ್ಗೆ ತುಂಬ ವೈಬ್ ಇರುವಂಥದ್ದು. ಯಾಕೆ ಅಂದರೆ ನಾನು 3 ಟೈಮ್ಸ್ ಹಾಕಿದ್ರೂ ತುಂಬ ಜಾಸ್ತಿ ಕಾರ್ಡ್ಗಳು ಬೀಳ್ತು. ಬಟ್ ಇದನ್ನು ಕೂಡ ಕಡಿಮೆನೇ ಬಿದ್ದಿರೋದು, ಹಾಗಾಗಿ ಇದನ್ನೇ ತೊಗೊಂಡಿದ್ದೀನಿ. 3 ಟೈಮ್ಸ್ ಹಾಕಿದ್ರೂ 3 ಕಾರ್ಡ್ಸ್ ಬಿದ್ದಿದೆ. ರಕ್ಷಾಕಾಳಿಯಿಂದ ನಿಮಗೆ ಒಂದು ಆಕ್ಸಿಡೆಂಟ್ ಆಗದೆ ಇರೋ ರೀತಿಯಲ್ಲಿ ನಿಮಗೆ ಏನೋ ಊಟದಲ್ಲಿ ಏನೋ ಸಮಸ್ಯೆಗಳಾಗಿರ್ಬೋದು, ಏನೋ ನೇಚರಲ್ಲಾಗಿ ಏನೋ ಸಮಸ್ಯೆಗಳು ಡೇಂಜರಸ್ ಆಗಿರುವಂಥದ್ದು ಸಿಚುವೇಶನ್ಗಳು ನಡೆಯುವಂಥ ಸಂದರ್ಭ ಬರ್ಬೋದು. ಅದಕ್ಕೆ ರಕ್ಷಾಕಾಳಿಯಿಂದ ಬ್ಲೆಸ್ಸಿಂಗ್ಸ್ ಇದೆ. ಆಕ್ಸಿಡೆಂಟ್ ಆಗದೆ ಇರೋ ರೀತಿಯಲ್ಲಿ ರಕ್ಷಾಕಾಳಿ ನಿಮ್ಮ ಜೊತೆ ಇರ್ತಾರೆ ಅಂತ ಕೂಡ ಬ್ಲೆಸ್ಸಿಂಗ್ಸ್ ಸಿಕ್ಕಿರುವಂಥದ್ದು. ಮಾತಾರ ಕಡೆಯಿಂದ ಬ್ಲೆಸ್ಸಿಂಗ್ಸ್ ಇರುವಂಥದ್ದು ನಿಮ್ಮ ಬಿಸ್ನೆಸ್ ಇರ್ಬೋದು, ಸಕ್ಸಸ್ ಇರ್ಬೋದು. ನಿಮ್ಮ ಜೀವನದಲ್ಲಿ ಏನು ಸಕ್ಸಸ್ಸನ್ನು ಪಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ವಿಚಾರವಾಗಿ ಒಂದು ಬಿಸ್ನೆಸ್ ವಿಚಾರವಾಗಿ ನಿಮಗೆ ಸಕ್ಸಸ್ ಬರ್ತಾ ಇದೆ ಅಂತ ಮಾತಾರಾಮ ಕಡೆಯಿಂದ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ಅರ್ಧನಾರೇಶ್ವರ ಅವರ ಬ್ಲೆಸ್ಸಿಂಗ್ಸ್ ನಿಮಗೆ ಇದೆ. ಅಂದರೆ ಶಿವ ಪಾರ್ವತಿ ಇಬ್ಬರೂ ಕೂಡ ಒಂದು ಡಿವೈನ್ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಒಂದು ಹ್ಯಾಪಿನೆಸ್ ಇರ್ಬೋದು, ಅವ್ರ ಮನಿ ಇರ್ಬೋದು, ದುಡ್ಡು ಇರ್ಬೋದು, ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ತುಂಬ ಯಶಸ್ಸಿನ ದಿನಗಳನ್ನು ಈ ಮಂತಲ್ಲಿ ನೋಡ್ತೀರಾ ಮತ್ತು ಇನ್ನು ಮುಂದಿನ ದಿನಗಳಲ್ಲೂ ನೋಡ್ತೀರಾ ಅಂತ ಬಂದಿರುವಂಥದ್ದು. ಪ್ರಮುಖವಾಗಿ ಜೀವನದಲ್ಲಿ ಬೇಕಾಗಿರೋದು ಇಷ್ಟೇ. ಅಂದರೆ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರಬೇಕು ಅನ್ನೋದು ಕೂಡ ಇದೆ. ಅರ್ಧನಾರೇಶ್ವರ ಬಂದಿರೋದ್ರಿಂದ ನೀವಿಬ್ಬರೂ ಕೂಡ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಒಂದು ಹ್ಯಾಪಿ ಫ್ಯಾಮಿಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಹೊಸದಾಗಿ ಯಾರೋ ಇಲ್ಲಿ ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಮದುವೆ ಕೂಡ ಆಗತ್ತೆ ಅಂತ ಕೂಡ ಬಂದಿರುವಂಥದ್ದು. ಒಂದು ಒಂದು ಲಕ್ಕಿ ಪರ್ಸನ್ ನೀವು ಆಗಿರ್ತೀರ ಈ ಮಂತಲ್ಲಿ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಪ್ರೊಟೆಕ್ಷನ್ ಇದೆ ನಿಮಗೆ, ಬಿಸ್ನೆಸ್ ವಿಚಾರದಲ್ಲಿ ಸಕ್ಸಸ್ ಇದೆ, ಫ್ಯಾಮಿಲಿ ವಿಚಾರವಾಗಿಯೂ ಕೂಡ ಹಸ್ಬೆಂಡ್ ಆ್ಯಂಡ್ ವೈಫಲ್ಲೂ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಈ ಮಂತು ತುಂಬ ಖುಷಿಯಾಗಿ ಹ್ಯಾಪಿಯಾಗಿ ಇರ್ತೀರ ಅಂತ ಕೂಡ ಇಲ್ಲಿ ಕಾಳಿ ಮಾತೆ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ಇದನ್ನು ಈ ಕಡೆ ಇಟ್ಟಿರ್ತೀನಿ. ಓಕೆ, ಹೇಗಿರುತ್ತೆ ಅಂತ ನೋಡೋಣ ಈ ಮಂತಲ್ಲಿ. ಈ ಮಂತ್ ಧನಸ್ಸು ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಹೇಗಿರುತ್ತೆ, ಹೇಗಿದೆ, ಏನು ಬರ್ತಾ ಇದೆ ಸೆಪ್ಟೆಂಬರ್ ತಿಂಗಳು? ಓಹ್, ಸೆಪ್ಟೆಂಬರ್ ತಿಂಗಳು ಧನಸ್ಸು ರಾಶಿಯವರಿಗೆ ಹೇಗಿರುತ್ತೆ? ಸೆಪ್ಟೆಂಬರ್ ತಿಂಗಳು ಧನಸ್ಸು ರಾಶಿಯವರಿಗೆ ತುಂಬ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ ಅಂತಲೂ ಕೂಡ ಇದೆ. ಹಾಗಾಗಿ ಸ್ವಲ್ಪ ಕಾರ್ಡ್ಗಳು ತುಂಬ ಜಾಸ್ತಿ ಬಿದ್ದಿದೆ. ಒಂದು ಹೊಸ ಆಫರ್ ನಿಮಗೆ ಬರ್ತಾ ಇದೆ, ಒಂದು ಹೊಸ ರಿಲೇಷನ್ಶಿಪ್ ಕನೆಕ್ಟ್ ಆಗೋದ್ರಲ್ಲಿ ಇದೆ, ಹೊಸ ಫ್ರೆಂಡ್ಸ್ ಸಿಗ್ಬೋದು, ಇಲ್ಲ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ, ರೀಬರ್ತ್ ಆಗುವಂಥದ್ದಿದೆ, ಹೆಣ್ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಒಂದು ಒಳ್ಳೆ ಕೆಲಸ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ, ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ, ಒಂದು ನ್ಯೂ ರಿಲೇಷನ್ಶಿಪ್ ನಿಮಗೆ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ, ಒಂದು ಯೂನಿವರ್ಸ್ ಕಡೆಯಿಂದ ತುಂಬ ಬ್ಲೆಸ್ಸಿಂಗ್ಸ್ ಇದೆ, ಒಂದು ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಈ ರೀಡಿಂಗ್ನ ನೋಡ್ತಾ ಇರುವಂಥದ್ದು ಕೆಲವರಿಗೆ ಇಲ್ಲಿ ಏನಂತಂದರೆ ಸೋಲ್ ಕನೆಕ್ಷನ್ ಕೂಡ ಇರ್ಬೋದು. ಈ ರೀಡಿಂಗ್ ನಿಮ್ಗೆ ಸಿಗ್ತಾ ಇದೆ ಅಂದರೆ ಒಂದು ಸೋಲ್ ಕನೆಕ್ಷನ್ ಇರುತ್ತೆ. ಮತ್ತು ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇರುವಂಥ ವ್ಯಕ್ತಿಗಳಿಂದ ಒಂದು ಗೈಡೆನ್ಸನ್ನು ತೊಗೊಂಡು ಮುಂದುವರಿರಿ, ಇನ್ನೂ ತುಂಬ ಚೆನ್ನಾಗಿ ಆಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ನಿಮ್ಮ ಹಸ್ಬೆಂಡ್ ಇರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಇವರಿಂದನೂ ಕೂಡ ತುಂಬ ಇಲ್ಲಿ ನಿಮ್ಗೆ ಏನಾದರೂ ಸಜೆಷನ್ ತೊಗೊಳ್ಬೇಕು ಅಂದರೆ ತೊಗೊಳ್ಳಿ. ಒಬ್ಬ ತಂದೆ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳು ನಿಮ್ಮ ಮನೆಗೆ ಬರ್ಬೋದು ಅಂತ ಕೂಡ ಬಂದಿರುವಂಥದ್ದು. ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಎಲ್ಲವೂ ಕೂಡ ನೆರವೇರುತ್ತೆ. ನೀವೇನು ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ದೀರಾ ಅದೆಲ್ಲವೂ ಕೂಡ ನಡೆಯುತ್ತೆ. ಯಾರೋ ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಬ್ಲ್ಯಾಕ್ ಮ್ಯಾಜಿಕ್ನ ಮಾಡ್ತಾ ಇದ್ದಾರೆ ಅಂತ ಸುದ್ದಿನ ನಿಮಗೆ ಗೊತ್ತಾಗ್ಬೋದು. ಬ್ಲ್ಯಾಕ್ ಮ್ಯಾಜಿಕ್ ಹೌದು, ಖಂಡಿತವಾಗ್ಲೂ ಕೂಡ ಹೌದು. ಮತ್ತು ತುಂಬ ಕೋಪ ಮಾಡ್ಕೊಳ್ಳುವಂಥದ್ದು, ನಿಮಗೆ ತುಂಬ ಕೋಪ ಬರುವಂಥದ್ದು, ಇಲ್ಲ ಆ ವ್ಯಕ್ತಿ ಮೇಲೆ ಕೋಪ ಬರ್ಬೋದು ನಿಮಗೆ.
ಬಂದಿರುವಂಥ ವ್ಯಕ್ತಿಗಳ ಮೇಲೆ ಕೋಪ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಇಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ರೀತಿಯಲ್ಲಿ ಒಂದಿಷ್ಟು ಸಿಚುವೇಶನ್ಗಳು ನಡೀಬಹುದು. ನಿಮ್ಮ ಮೈಂಡಲ್ಲಿ ನಿಮ್ಮ ಕಂಟ್ರೋಲ್ಗೆ ಈ ಮಂತ್ ಇರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಕಂಟ್ರೋಲನ್ನು ತಗೊಳ್ಳಿ, ನಿಮ್ಮ ಕೋಪ ಏನಿದೆ ಅದು ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಏನೋ ಒಂದು ವಿಚಾರವಾಗಿ ಎಂಡ್ ಮಾಡ್ಕೊಳ್ತೀರಾ ಅಂತ ಬಂದಿದೆ. ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಎಂಡ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ರಿಲೇಷನ್ಶಿಪ್ ಆಗಿರ್ಬೋದು, ಒಂದು ಪೇಯ್ನ್ಫುಲ್ ಆಗುವಂಥ, ನೋವು ಆಗುವಂಥ ಸಿಚುವೇಶನ್ಗಳು ನಡೀಬೋದು. ಏನೋ ಒಂದು ಎಂಡ್ ಆಗುತ್ತೆ ನಿಮ್ಮ ಜೀವನದಲ್ಲಿ ಅಂತ ಕೂಡ ಬಂದಿದೆ. ಒಂದು ನ್ಯೂ ಬಿಗಿನಿಂಗ್ ಕೂಡ ಮತ್ತೆ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಏನೋ ಡಿಪ್ರೆಷನ್ನಲ್ಲಿ ತುಂಬ ನೋವು ಪಡ್ತಾ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಡೀಪ್ ಆಗಿ ಡಿಪ್ರೆಷನ್ ಲೆವೆಲಲ್ಲಿ ತುಂಬ ಯೋಚನೆನ ಮಾಡ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸಕ್ಸಸ್ ಬರ್ತಾ ಇರುವಂಥದ್ದು, ಒಂದು ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಲವ್ ಬರ್ತಾ ಇರುವಂಥದ್ದು, ಒಂದು ಫನ್ನಿ ಮೂಮೆಂಟ್ ನಡೆಯುವಂಥದ್ದು. ನಿಮ್ಮ ಯಶಸ್ಸನ್ನು ನೋಡಿ ನಿಮಗೆ ಗೊತ್ತಿರುವಂಥವ್ರು, ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ತುಂಬ ಇಲ್ಲಿ ಉರ್ಕೊಳ್ಳುವಂಥ ಚಾನ್ಸಸ್ ಕೂಡ ಇದೆ ಅಂತ ಬಂದಿರುವಂಥದ್ದು. ಏನೋ ಪ್ರೀತಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಫೋನ್ ಕಾಲ್ ವಿಚಾರವಾಗಿ, ಮಗನ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು, ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು, ಪ್ರೀತಿ ವಿಚಾರವಾಗಿ ಏನೋ ಯೋಚನೆ ಮಾಡ್ತಾ ಇದ್ದೀರಾ, ಅದು ಫೋನ್ ಕಾಲ್ಗೋಸ್ಕರ ಕಾಯ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಮಗನ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಏನೋ ಒಂದು ಈ ಮಂತಲ್ಲಿ ಒಂದು ರೀಬರ್ತ್ ಕನೆಕ್ಟ್ ಅಂದರೆ ಪಾಪ ಆಗೋದ್ರ ಬಗ್ಗೆ ಕೇಳ್ಬೋದು. ಇಲ್ಲಿ ಯಾರಿಗೋ ಏನೋ ಸಮಸ್ಯೆ ಆಗಿ ಡೆತ್ ಆಗೋದ್ರ ಬಗ್ಗೆನೂ ಕೂಡ ಕೇಳ್ಬೋದು. ಒಂದು ಜಡ್ಜ್ಮೆಂಟ್ ಇದೆ, ಒಂದು ಗುಡ್ ನ್ಯೂಸ್ ಕೂಡ ಇದೆ, ಒಂದು ಗುಡ್ ಡಿಸಿಷನ್ನ ತಗೊಳ್ತೀರಾ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಏನೋ ಸಮಸ್ಯೆಗಳನ್ನು ಮಾಡ್ತಾ ಇದ್ದಾರೆ, ಎಚ್ಚರಿಕೆಯನ್ನು ವಹಿಸಿ ಅಂತ ಕೂಡ ಇರುವಂಥದ್ದು. ನಿಮ್ಮ ಮನೆಯಲ್ಲಿ ತುಂಬ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗ್ತಾ ಇದೆ, ವರಿ ಆಗ್ತಾ ಇದೆ, ಹೆಲ್ತ್ ವಿಚಾರವಾಗಿ ಏನೋ ಸಮಸ್ಯೆಗಳಾಗ್ತಾ ಇದೆ ಅಂದರೆ ನಿಮ್ಮ ಫ್ಯಾಮಿಲಿಯವರನ್ನೇ ಕೂಡ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿನ ಇಟ್ಟಿದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ಹಾಗಾಗಿ ಸಮಸ್ಯೆಗಳ ಆಗ್ತಾ ಇರ್ಬೋದು ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಟ್ರಾವೆಲ್ ಮಾಡ್ತೀರಾ, ಗಾಡಿ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಗಾಡಿ ತೊಗೊಳ್ಳುವಂಥದ್ದು ಇರ್ಬೋದು, ಗಾಡಿನ ರೆಡಿ ಮಾಡಿಸೋದಾಗಿರ್ಬೋದು, ಇಲ್ಲಿ ನಿಮ್ಮ ಕಂಟ್ರೋಲಲ್ಲಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಈ ಮಂತ್ ನಿಮ್ಮ ಕಂಟ್ರೋಲಲ್ಲಿ ಇರೋದ್ರಿಂದ ಒಂದು will power ನಿಮ್ಮ ಜೊತೆ ಇರುತ್ತೆ. ಒಂದು ಸ್ಟ್ರಾಂಗ್ ಆಗಿರುವಂಥ ಒಂದು ಪಾಸಿಟಿವ್ ಎನರ್ಜಿ ಈ ಮಂತ್ ನಿಮ್ದು ಆಗಿರುತ್ತೆ. ತುಂಬ ಟ್ರಾವೆಲೇ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಏಂಜಲ್ ಕಡೆಯಿಂದ ನಿಮಗೆ ಏನು guidance ಇದೆ ಅಂತ ನೋಡೋಣ. ಏಂಜಲ್ ಸೆಪ್ಟೆಂಬರ್ ತಿಂಗಳಲ್ಲಿ ಧನುಸು ರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ? ಸೆಪ್ಟೆಂಬರ್ ತಿಂಗಳು ಧನುಸು ರಾಶಿಯವರಿಗೆ ಏನು guidance ಇದೆ?
ಅಬೌಂಡೆನ್ಸ್ ಬರ್ತಾ ಇರುವಂಥದ್ದು. ನೀವು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಜೀವನದಲ್ಲಿ ಒಂದು ಬೆಳವಣಿಗೆನ ಕಾಣ್ತೀರ ಈ ಮಂತಲ್ಲಿ. ಒಂದು ದುಡ್ಡಿನ ವಿಚಾರ ಆಗಿರ್ಬೋದು, ಇದರ ವಿಚಾರವಾಗಿ ಒಂದಿಷ್ಟು ನೀವು ಅಂದ್ಕೊಂಡಿರೋದೆಲ್ಲ ಕೂಡ ಇವಾಗ ಈ ಮಂತಲ್ಲಿ ಡಬಲ್ ಆಗಿ ಸಿಗುತ್ತೆ. ತುಂಬ ಜನರಿಗೆ ಇಲ್ಲಿ 12 ರಾಶಿಯಲ್ಲೂ ಕೂಡ ಒಂದು 4-5 ಜನರಿಗೆ ಅಬೌಂಡೆನ್ಸ್ ಬಂದಿರೋದ್ರಿಂದ ನೀವು ಎಕ್ಸ್ಪೆಕ್ಟ್ ಮಾಡುವಂಥ ರೀತಿಗಳು ಏನಿದೆ ಅದು ಒಂದು ಪಾಸಿಟಿವ್ ಆಗಿ ಇರಲಿ. ಯಾಕಂದರೆ ಕಷ್ಟ ಕೇಳ್ಕೊಂಡ್ರೆ ಕಷ್ಟನೇ ಬರುತ್ತೆ, ಸುಖ ಕೇಳ್ಕೊಂಡ್ರೆ ಸುಖನೇ ಸಿಗುತ್ತೆ. ಓಕೆ, ಹಾಗಾಗಿ ಫೈನಾನ್ಷಿಯಲ್ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ ಪಾಸಿಟಿವ್ ಆಗಿ ಏನು ಕೇಳ್ಕೊಳ್ತೀರ ಅದೆಲ್ಲ ಡಬಲ್ ಆಗಿ ಸಿಗುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡಬೇಕು. ರೀಕನ್ಸಿಡರ್ ಮಾಡ್ಕೊಳ್ಳಿ, ಸರಿಯಾಗಿ ತಿಳ್ಕೊಂಡು ಮುಂದುವರೀರಿ ಅಂತ ಕೂಡ ಬಂದಿರುವಂಥದ್ದು. ನಂಬಿಕೆನ ಇಟ್ಕೊಳ್ಳಿ. ಬೇಕು ಅಂದರೆ ನಿಮಗೆ ಕಷ್ಟ ಆಗ್ತಾ ಇದೆ ಅಂದರೆ ಯೂನಿವರ್ಸ್ ಮೇಲೆ ಬಿಟ್ಬಿಡಿ. ಒಂದು ಕಾಂಪ್ರಮೈಸ್ ಮಾಡ್ಕೊಳ್ಬೇಕು ಅಂದರೆ ದಯವಿಟ್ಟು ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿದೆ. ಎಸ್ ಅಂತ ಬಂದಿದೆ. ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಕೂಡ ನೆರವೇರುತ್ತೆ ಈ ಮಂತಲ್ಲಿ. ಒಂದಿಷ್ಟು ಕಾಂಪ್ರಮೈಸ್ ತುಂಬ ಅವಶ್ಯಕತೆ ಇದೆ, ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.